ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪ್ರೈಮ್ ಟೈಮ್. ನಾನು ನಾಗೇಂದ್ರ ಬಾಬು. ಸುದ್ದಿಗಳತ್ತ ಗಮನ ಕೊಡೋಣ. ಅದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ವಿಚಾರವನ್ನು ಹೇಳಬೇಕು ವೀಕ್ಷಕರೇ. ಇವತ್ತು ಪ್ರತಿಯೊಬ್ಬರು ಕೂಡ ಈ ಧರ್ಮಸ್ಥಳದ ವಿಚಾರವಾಗಿ ಮಾತಾಡಬೇಕಾದ್ರೆ ಎಸ್ ಐ ಟಿ ತಂಡದ ಬಗ್ಗೆ ಮಾತಾಡ್ತಾರೆ, ಎಸ್ ಐ ಟಿ ಬಗ್ಗೆ ಮಾತಾಡ್ತಾರೆ. ಒಂದು ಯಾವುದೋ ಒಂದು ವಿಡಿಯೋ ನೋಡಿದೆ, ಬಹಳ ಬೇಸರ ಆಯಿತು. ಎಸ್ ಐ ಟಿ ಬಗ್ಗೆ ನೀವು ಮಾತಾಡ್ತಿದ್ದೀರಿ, ಸರಿ ಆಗ್ತಿಲ್ಲ ತನಿಖೆ ಅಂತೇಳಿ. ಆದರೆ ಎಸ್ ಐ ಟಿಯಲ್ಲಿರುವಂಥ ತಂಡದ ಸದಸ್ಯರ ಬಗ್ಗೆ ನಿಮಗೆ ಗೊತ್ತಾ? ದೃಶ್ಯಗಳಲ್ಲಿ ನೋಡ್ತಾ ಇದ್ರಲ್ಲ, ದಯಾಮ, ಜಿತೇಂದ್ರ ಕುಮಾರ್ ದಯಾಮ, ಎ ಎನ್ ಎಫ್ ಈಗ ಅಧಿಕಾರಿಯವರು, ಆಂಟಿ ನಕ್ಸಲ್ ಫೋರ್ಸ್. ಇವತ್ತು ನಕ್ಸಲೈಟ್ಗಳಿಗೆ ಹುಟ್ಟಡಗಿಸುವ ಕೆಲಸವನ್ನ ಮಾಡೋದು ಇದೇ ದಯಾಮ ಅವರು. ಸೈಂಟಿಸ್ಟ್ ಅವರು, ಚಂದ್ರಯಾನ ಟೂನಲ್ಲಿ ಕೆಲಸ ಮಾಡಿದಂಥವ್ರು, ಅಂಥ ಒಂದು ಅಧಿಕಾರಿ. ಮೊನ್ನೆ ಬಂಗ್ಲಾಗುಡ್ಡದಲ್ಲಿ ನಾನೇ ಕಣ್ಣಾರ ಕಂಡಿದ್ದೀನಿ, ಹಾವುಗಳು ಓಡಾಡ್ತಿತ್ತು, ಆದರೂ ಕೂಡ ಭಯ ಪಡದೆ ಬರೀ ಚಪ್ಪಲಿ ಹಾಕ್ಕೊಂಡು ಅಲ್ಲಿ ಕಾಡಲ್ಲಿ ಮಳೆ ಬರ್ತಿದ್ರು ಕೂಡ ಅಲ್ಲಿ ಕಾರ್ಯಾಚರಣೆಗಿಳ್ತಿದ್ರು. ಮತ್ತೊಬ್ಬ ಅಧಿಕಾರಿ ಸೈಮನ್ ಎಸ್ ಪಿ, ಪುತ್ತೂರು ಮೂಲದವರು. ಅವರ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ಎಂಥವ್ರು ಕೂಡ ಶಾಕ್ ಆಗ್ತಾರೆ. ತೆಲಗಿ ಕೇಸ್ ತಗೊಳ್ಳಿ, ಅವರೇ I O. K P S C scam ಅವರೇ I O. Revanna ವಿಚಾರವಾಗಿ I O ಇವರೇ. ಅನೇಕ ಕೇಸ್ಗಳಲ್ಲಿ ಮಾಡಿ ಸೈ ಅನ್ಸ್ಕೊಂಡಂಥ ಅಧಿಕಾರಿ ಸೈಮನ್ ಅವರು. ಅಂಥ ಒಬ್ಬ ದಕ್ಷ ಅಧಿಕಾರಿ. ಅವರು ನೇರ ನುಡಿ, ತನಿಖೆ ಕೂಡ ಅಷ್ಟೇ ನೇರವಾಗಿರುತ್ತೆ, ಆಚೆ ಈಚೆ ಹೋಗಲ್ಲ. ತಮ್ಮ ತಂಡವನ್ನ ಅಷ್ಟೇ ಚಾಚುಕಟ್ಟಾಗಿ ತಮ್ಮ ಜೊತೆಯಲ್ಲಿಟ್ಟುಕೊಂಡು ಒಂದು ಕೋರ್ ಟೀಮ್ ತರ ಕೆಲಸ ಮಾಡೋದಕ್ಕೆ ಕಾರಣಕರ್ತರಾಗಿದ್ದಾರೆ ಸೈಮನ್ ಅವರು. ಪುತ್ತೂರು ಮೂಲದವರಾಗಿದ್ರು ಕೂಡ ಸೈಂಟ್ ಫಿಲೋಮಿನಾ ಕಾಲೇಜಲ್ಲಿ ಓದ್ ಬಂದಂಥವ್ರು, ಲಾ ಸ್ಟೂಡೆಂಟ್. ಇವತ್ತು ಯಾವ ಕೇಸನ್ನು ಹೇಗೆ ಸಾಲ್ವ್ ಮಾಡಬೇಕು ಅಂತೇಳಿ ತುಂಬಾ ನಾಲೆಡ್ಜ್ ಇರುವಂಥ ವ್ಯಕ್ತಿ ಸೈಮನ್ ಅವರು. ಅಂಥ ಒಬ್ಬ ದಕ್ಷ ಅಧಿಕಾರಿ ಎಸ್ ಐ ಟಿಯಲ್ಲಿದ್ದಾರೆ. ಇನ್ನು ಇವರ ಜೊತೆಯಲ್ಲಿ ಸಿಬ್ಬಂದಿಗಳಿದ್ದಾರೆ. ಮಂಜುನಾಥ್ ಗೌಡ ಅಂತೇಳಿ ಇನ್ಸ್ಪೆಕ್ಟರ್ ನೋಡಿದ್ವಿ, ಗುಣಪಾಲ್ ಅಂತೇಳಿ ಇನ್ಸ್ಪೆಕ್ಟರ್ ನೋಡಿದ್ವಿ. ಅವರ ಟ್ರ್ಯಾಕ್ ರೆಕಾರ್ಡನ್ನು ಕೂಡ ನೋಡಿ. ಮಂಜುನಾಥ್ ಗೌಡ್ರ ಮೇಲೆ ಅಲಿಗೇಷನ್ ಮಾಡ್ತಾರೆ ಆರಂಭದಲ್ಲಿ, ಚಿನ್ನಯ್ಯನಿಗೆ ಹೆದರ್ಸಿದ್ರು ಬೆದರ್ಸಿದ್ರು ಅಂತೇಳಿ. ಈಗ ಚಿನ್ನಯ್ಯನೇ ಒಪ್ಕೊಂಡವನಲ್ಲ, ಯಾರು ಹೆದರ್ಸಿದ್ರು ಯಾರು ಬೆದರ್ಸಿದ್ರು ಅಂತೇಳಿ ಸುಮ್ಮನೆ ಆ ಮಂಜುನಾಥ್ ಗೌಡ್ರ ಮೇಲೆ ಗೂಬೆ ಕೂರಿಸುವಂತ ಕೆಲಸವನ್ನ ಮಾಡಿದ್ರು. ಇನ್ನು ಗುಣಪಾಲ್ ಬಂಟ್ವಾಳ ಕೆ ಸ್ಟೇಷನ್ ಅಲ್ಲಿ ಇರುವಂಥದ್ದವರು, ತುಂಬಾ ಸೆನ್ಸೇಷನಲ್ ಸ್ಟೇಷನ್. ಇವತ್ತು ಬಂಟ್ವಾಳ ಹೋಗ್ಬಿಟ್ಟು ಎಷ್ಟೋ ಜನ ಮನೆಯಲ್ಲಿರುವಂಥ ಗೃಹಿಣಿಯರನ್ನ ಕೇಳಿ, ಅವ್ರ ಮನೆಯಲ್ಲಿರುವಂಥ ಪುರುಷರು ಅಡ್ಡದಾರಿ ಹಿಡಿತಾ ಇದ್ರು, ದಂಧೆ ಮಟ್ಕ ಬೇರೆ ಬೇರೆ ಜೂಜ್ಗೆಲ್ಲ ಆಸ್ತಿ ಪಾಸ್ಗಳನ್ನ ಮಾರಿ ಹೋಗ್ತಾ ಇದ್ರು. ಅದೆಲ್ಲವನ್ನು ಕೂಡ ತಡೆದ್ರಲ್ಲಿ ಎತ್ತಿದ ಕೈ ಈ ಗುಣಪಾಲ್ ಅವರು. ಇವರ ಜೊತೆಯಲ್ಲಿ ಟೀಮ್ ಕೂಡ ಇದೆ. ಒಬ್ಬೊಬ್ಬರು ಕೂಡ ನಾವು ನಮ್ಮ ಹೆಸರಿಗೆ ಮಾಡಬೇಕು ಅಂತ ಮಾಡ್ತಿಲ್ಲ, ಆಸ್ ಅ ಟೀಮಾಗಿ ಕೆಲಸ ಮಾಡ್ತಾರೆ ಎಸ್ ಐ ಟಿ ಅವರು. ಹಾಗಾಗಿ ಅವ್ರು ಕೆಲಸ ಮಾಡ್ತಾರಿಂದ ಇವತ್ತು ಇಲ್ಲಿಯವರೆಗೂ ಕೂಡ ಬಂದು ನಿಂತಿದೆ. ಒಂದು ಮಾತನ್ನ ಹೇಳ್ತೀನಿ, ನಾಣ್ಯವನ್ನ ಚಿಮ್ಮಾಗಿದೆ, ಅದು ಹೆಡ್ ಬೀಳುತ್ತೋ ಟೈಲ್ ಬೀಳುತ್ತೋ ಗೊತ್ತಿಲ್ಲ, ಆದರೆ ಒಂದಂತೂ ಸತ್ಯ, ಸತ್ಯ ಹೊರಗೆ ಬರುತ್ತೆ. ಸತ್ಯ ಶೋಧನೆಗಿಳಿದಿರುವಂಥ ಈ ಟೀಮ್ ಹಂಡ್ರೆಡ್ ಪರ್ಸೆಂಟ್ ಸತ್ಯವನ್ನು ಹೊರಹಾಕುತ್ತೆ, ವೆರಿ ಶಾರ್ಟ್ಲಿ, ಡ್ಯಾಮ್ ಶೋರ್. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪ್ರೈಮ್ ಟೈಮ್. ನಾನು ನಾಗೇಂದ್ರ ಬಾಬು. ಸುದ್ದಿಗಳತ್ತ ಗಮನ ಕೊಡೋಣ. ಅದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ವಿಚಾರವನ್ನು ಹೇಳಬೇಕು ವೀಕ್ಷಕರೇ. ಇವತ್ತು ಪ್ರತಿಯೊಬ್ಬರು ಕೂಡ ಈ ಧರ್ಮಸ್ಥಳದ ವಿಚಾರವಾಗಿ ಮಾತಾಡಬೇಕಾದ್ರೆ ಎಸ್ I T ತಂಡದ ಬಗ್ಗೆ ಮಾತಾಡ್ತಾರೆ. ಎಸ್ I T ಬಗ್ಗೆ ಮಾತಾಡ ಒಂದು ಯಾವುದೋ ಒಂದು ವಿಡಿಯೋ ನೋಡಿದೆ, ಬಹಳ ಬೇಸರ ಆಯಿತು. ಎಸ್ I T ಬಗ್ಗೆ ನೀವು ಮಾತಾಡ್ತಿದ್ರಿ, ಸರಿ ಆಗ್ತಿಲ್ಲ ತನಿಖೆ ಅಂತೇಳಿ. ಆದರೆ ಎಸ್ I ಟಿಯಲ್ಲಿರುವಂಥ ತಂಡದ ಸದಸ್ಯರ ಬಗ್ಗೆ ನಿಮ್ಗೆ ಗೊತ್ತಾ? ದೃಶ್ಯಗಳಲ್ಲಿ ನೋಡ್ತಾ ಇದ್ರಲ್ಲ, ದಯಾಮ, ಜಿತೇಂದ್ರ ಕುಮಾರ್ ದಯಾಮ, ಎ ಎನ್ ಎಫ್ ಈಗ ಅಧಿಕಾರಿಯವರು, ಆಂಟಿ ನಕ್ಸಲ್ ಫೋರ್ಸ್, ಇವತ್ತು ನಕ್ಸಲೈಟ್ಗಳಿಗೆ ಹುಟ್ಟಡಗಿಸುವ ಕೆಲಸವನ್ನ ಮಾಡೋದು ಇದೇ ದಯಾಮ ಅವರು. ಸೈಂಟಿಸ್ಟ್ ಅವರು, ಚಂದ್ರಯಾನ ಟೂನಲ್ಲಿ ಕೆಲಸ ಮಾಡಿದಂಥವ್ರು, ಅಂಥ ಒಂದು ಅಧಿಕಾರಿ. ಮೊನ್ನೆ ಬಂಗ್ಲಾಗುಡ್ಡದಲ್ಲಿ ನಾನೇ ಕಣ್ಣಾರ ಕಂಡಿದ್ದೀನಿ, ಹಾವುಗಳು ಓಡಾಡ್ತಿತ್ತು, ಆದರೂ ಕೂಡ ಭಯ ಪಡದೆ ಬರೀ ಚಪ್ಪಲಿ ಹಾಕ್ಕೊಂಡು ಅಲ್ಲಿ ಕಾಡಲ್ಲಿ ಮಳೆ ಬರ್ತಿದ್ರು ಕೂಡ ಅಲ್ಲಿ ಕಾರ್ಯಾಚರಣೆಗಿಳ್ತಿದ್ರು. ಮತ್ತೊಬ್ಬ ಅಧಿಕಾರಿ ಸೈಮನ್ ಎಸ್ ಪಿ, ಪುತ್ತೂರು ಮೂಲದವರು. ಅವರ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ಎಂಥವ್ರು ಕೂಡ ಶಾಕ್ ಆಗ್ತಾರೆ. ತೆಲಗಿ ಕೇಸ್ ತಗೊಳ್ಳಿ, ಅವರೇ I O. K P S C scam ಅವರೇ I O. Revanna ವಿಚಾರವಾಗಿ I O ಇವರೇ. ಅನೇಕ ಕೇಸ್ಗಳಲ್ಲಿ ಮಾಡಿ ಸೈ ಅನ್ಸ್ಕೊಂಡಂಥ ಅಧಿಕಾರಿ ಸೈಮನ್ ಅವರು. ಅಂಥ ಒಬ್ಬ ದಕ್ಷ ಅಧಿಕಾರಿ. ಅವರು ನೇರ ನುಡಿ, ತನಿಖೆ ಕೂಡ ಅಷ್ಟೇ ನೇರವಾಗಿರುತ್ತೆ, ಆಚೆ ಈಚೆ ಹೋಗಲ್ಲ. ತಮ್ಮ ತಂಡವನ್ನ ಅಷ್ಟೇ ಚಾಚುಕಟ್ಟಾಗಿ ತಮ್ಮ ಜೊತೆಯಲ್ಲಿಟ್ಟುಕೊಂಡು ಒಂದು ಕೋರ್ ಟೀಮ್ ಥರ ಕೆಲಸ ಮಾಡೋದಕ್ಕೆ ಕಾರಣಕರ್ತರಾಗಿದ್ದಾರೆ ಸೈಮನ್ ಅವರು. ಪುತ್ತೂರು ಮೂಲದವರಾಗಿದ್ರು ಕೂಡ ಸೈಂಟ್ ಫಿಲೋಮಿನಾ ಕಾಲೇಜಲ್ಲಿ ಓದ್ ಬಂದಂಥವ್ರು, ಲಾ ಸ್ಟೂಡೆಂಟ್. ಇವತ್ತು ಯಾವ ಕೇಸನ್ನು ಹೇಗೆ ಸಾಲ್ವ್ ಮಾಡಬೇಕು ಅಂತೇಳಿ ತುಂಬ ನಾಲೆಡ್ಜ್ ಇರುವಂಥ ವ್ಯಕ್ತಿ ಸೈಮನ್ ಅವರು. ಅಂಥ ಒಬ್ಬ ದಕ್ಷ ಅಧಿಕಾರಿ ಎಸ್ I ಟಿಯಲ್ಲಿದ್ದಾರೆ. ಇನ್ನು ಇವರ ಜೊತೆಯಲ್ಲಿ ಸಿಬ್ಬಂದಿಗಳಿದ್ದಾರೆ. ಮಂಜುನಾಥ್ ಗೌಡ ಅಂತೇಳಿ ಇನ್ಸ್ಪೆಕ್ಟರ್ ನೋಡಿದ್ವಿ, ಗುಣಪಾಲ್ ಅಂತೇಳಿ ಇನ್ಸ್ಪೆಕ್ಟರ್ ನೋಡಿದ್ವಿ. ಅವರ ಟ್ರ್ಯಾಕ್ ರೆಕಾರ್ಡನ್ನು ಕೂಡ ನೋಡಿ. ಮಂಜುನಾಥ್ ಗೌಡ್ರ ಮೇಲೆ ಅಲಿಗೇಷನ್ ಮಾಡ್ತಾರೆ ಆರಂಭದಲ್ಲಿ, ಚಿನ್ನಯ್ಯನಿಗೆ ಹೆದರ್ಸಿದ್ರು ಬೆದರ್ಸಿದ್ರು ಅಂತೇಳಿ. ಈಗ ಚಿನ್ನಯ್ಯನೇ ಒಪ್ಕೊಂಡವನಲ್ಲ, ಯಾರು ಹೆದರ್ಸಿದ್ರು ಯಾರು ಬೆದರ್ಸಿದ್ರು ಅಂತೇಳಿ ಸುಮ್ಮನೆ ಆ ಮಂಜುನಾಥ್ ಗೌಡ್ರ ಮೇಲೆ ಗೂಬೆ ಕೂರಿಸುವಂಥ ಕೆಲಸವನ್ನ ಮಾಡಿದ್ರು. ಇನ್ನು ಗುಣಪಾಲ್ ಬಂಟ್ವಾಳ ಕೆ ಸ್ಟೇಷನಲ್ಲಿ ಇರುವಂಥದ್ದವರು, ತುಂಬ ಸೆನ್ಸೇಷನಲ್ ಸ್ಟೇಷನ್. ಇವತ್ತು ಬಂಟ್ವಾಳ ಹೋಗ್ಬಿಟ್ಟು ಎಷ್ಟೋ ಜನ ಮನೆಯಲ್ಲಿರುವಂಥ ಗೃಹಿಣಿಯರನ್ನ ಕೇಳಿ, ಅವ್ರ ಮನೆಯಲ್ಲಿರುವಂಥ ಪುರುಷರು ಅಡ್ಡದಾರಿ ಹಿಡಿತಾ ಇದ್ರು, ದಂಧೆ ಮಟ್ಕ ಬೇರೆ ಬೇರೆ ಜೂಜ್ಗೆಲ್ಲ ಆಸ್ತಿ ಪಾಸ್ಗಳನ್ನ ಮಾರಿ ಹೋಗ್ತಾ ಇದ್ರು. ಅದೆಲ್ಲವನ್ನು ಕೂಡ ತಡೆದ್ರಲ್ಲಿ ಎತ್ತಿದ ಕೈ ಈ ಗುಣಪಾಲ್ ಅವರು. ಇವರ ಜೊತೆಯಲ್ಲಿ ಟೀಮ್ ಕೂಡ ಇದೆ. ಒಬ್ಬೊಬ್ಬರು ಕೂಡ ನಾವು ನಮ್ಮ ಹೆಸರಿಗೆ ಮಾಡಬೇಕು ಅಂತ ಮಾಡ್ತಿಲ್ಲ, ಆಸ್ ಅ ಟೀಮಾಗಿ ಕೆಲಸ ಮಾಡ್ತಾರೆ ಎಸ್ I T ಅವರು. ಹಾಗಾಗಿ ಅವ್ರು ಕೆಲಸ ಮಾಡ್ತಾರಿಂದ ಇವತ್ತು ಇಲ್ಲಿಯವರೆಗೂ ಕೂಡ ಬಂದು ನಿಂತಿದೆ. ಒಂದು ಮಾತನ್ನ ಹೇಳ್ತೀನಿ, ನಾಣ್ಯವನ್ನ ಚಿಮ್ಮಾಗಿದೆ, ಅದು ಹೆಡ್ ಬೀಳುತ್ತೋ ಟೈಲ್ ಬೀಳುತ್ತೋ ಗೊತ್ತಿಲ್ಲ, ಆದರೆ ಒಂದಂತೂ ಸತ್ಯ, ಸತ್ಯ ಹೊರಗೆ ಬರುತ್ತೆ. ಸತ್ಯ ಶೋಧನೆಗಿಳಿದಿರುವಂಥ ಈ ಟೀಮ್ ಹಂಡ್ರೆಡ್ ಪರ್ಸೆಂಟ್ ಸತ್ಯವನ್ನು ಹೊರಹಾಕುತ್ತೆ, ವೆರಿ ಶಾರ್ಟ್ಲಿ, ಡ್ಯಾಮ್ ಶೋರ್. ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪ್ರೈಮ್ ಟೈಮ್, ನಾನು ನಾಗೇಂದ್ರ ಬಾಬು. ಸುದ್ದಿಗಳತ್ತ ಗಮನ ಕೊಡೋಣ. ಅದಕ್ಕಿಂತ ಮುಂಚೆ ಒಂದು ಇಂಪಾರ್ಟೆಂಟ್ ವಿಚಾರವನ್ನು ಹೇಳಬೇಕು ವೀಕ್ಷಕರೇ. ಇವತ್ತು ಪ್ರತಿಯೊಬ್ಬರು ಕೂಡ ಈ ಧರ್ಮಸ್ಥಳದ ವಿಚಾರವಾಗಿ ಮಾತಾಡಬೇಕಾದ್ರೆ ಎಸ್ I T ತಂಡದ ಬಗ್ಗೆ ಮಾತಾಡ್ತಾರೆ. ಎಸ್ I T ಬಗ್ಗೆ ಮಾತಾಡ ಒಂದು ಯಾವುದೋ ಒಂದು ವಿಡಿಯೋ ನೋಡಿದೆ, ಬಹಳ ಬೇಸರ ಆಯಿತು. ಎಸ್ I T ಬಗ್ಗೆ ನೀವು ಮಾತಾಡ್ತಿದ್ರಿ, ಸರಿ ಆಗ್ತಿಲ್ಲ ತನಿಖೆ ಅಂತೇಳಿ. ಆದರೆ ಎಸ್ I ಟಿಯಲ್ಲಿರುವಂಥ ತಂಡದ ಸದಸ್ಯರ ಬಗ್ಗೆ ನಿಮ್ಗೆ ಗೊತ್ತಾ?
ದೃಶ್ಯಗಳಲ್ಲಿ ನೋಡ್ತಾ ಇದ್ರಲ್ಲ, Dayama, Jitendra Kumar Dayama, A N F ಈಗ ಅಧಿಕಾರಿಯವರು, ಆಂಟಿ ನಕ್ಸಲ್ ಫೋರ್ಸ್. ಇವತ್ತು ನಕ್ಸಲೈಟ್ಗಳಿಗೆ ಹುಟ್ಟಡಗಿಸುವ ಕೆಲಸವನ್ನ ಮಾಡೋದು ಇದೇ ದಯಾಮ ಅವರು. ಸೈಂಟಿಸ್ಟ್ ಅವರು, ಚಂದ್ರಯಾನ ಟೂನಲ್ಲಿ ಕೆಲಸ ಮಾಡಿದಂಥವ್ರು, ಅಂಥ ಒಂದು ಅಧಿಕಾರಿ. ಮೊನ್ನೆ ಬಂಗ್ಲಾಗುಡ್ಡದಲ್ಲಿ ನಾನೇ ಕಣ್ಣಾರ ಕಂಡಿದ್ದೀನಿ, ಹಾವುಗಳು ಓಡಾಡ್ತಿತ್ತು, ಆದರೂ ಕೂಡ ಭಯ ಪಡದೆ ಬರೀ ಚಪ್ಪಲಿ ಹಾಕ್ಕೊಂಡು ಅಲ್ಲಿ ಕಾಡಲ್ಲಿ ಮಳೆ ಬರ್ತಿದ್ರು ಕೂಡ ಅಲ್ಲಿ ಕಾರ್ಯಾಚರಣೆಗಿಳಿದಿದ್ರು. ಮತ್ತೊಬ್ಬ ಅಧಿಕಾರಿ ಸೈಮನ್ ಎಸ್ ಪಿ, ಪುತ್ತೂರು ಮೂಲದವರು. ಅವರ ಟ್ರ್ಯಾಕ್ ರೆಕಾರ್ಡ್ ನೋಡಿದ್ರೆ ಎಂಥವ್ರು ಕೂಡ ಶಾಕ್ ಆಗ್ತಾರೆ. ತೆಲಗಿ ಕೇಸ್ ತಗೊಳ್ಳಿ, ಅವರೇ I O. K P S C scam ಅವರೇ I O. Revanna ವಿಚಾರವಾಗಿ I O ಇವರೇ. ಅನೇಕ ಕೇಸ್ಗಳಲ್ಲಿ ಮಾಡಿ ಸೈ ಅನ್ಸ್ಕೊಂಡಂಥ ಅಧಿಕಾರಿ ಸೈಮನ್ ಅವರು. ಅಂಥ ಒಬ್ಬ ದಕ್ಷ ಅಧಿಕಾರಿ. ಅವರು ನೇರ ನುಡಿ, ತನಿಖೆ ಕೂಡ ಅಷ್ಟೇ ನೇರವಾಗಿರುತ್ತೆ, ಆಚೆ ಈಚೆ ಹೋಗಲ್ಲ. ತಮ್ಮ ತಂಡವನ್ನ ಅಷ್ಟೇ ಚಾಚುಕಟ್ಟಾಗಿ ತಮ್ಮ ಜೊತೆಯಲ್ಲಿಟ್ಟುಕೊಂಡು ಒಂದು ಕೋರ್ ಟೀಮ್ ಥರ ಕೆಲಸ ಮಾಡೋದಕ್ಕೆ ಕಾರಣಕರ್ತರಾಗಿದ್ದಾರೆ ಸೈಮನ್ ಅವರು. ಪುತ್ತೂರು ಮೂಲದವರಾಗಿದ್ರು ಕೂಡ ಸೈಂಟ್ ಫಿಲೋಮಿನಾ ಕಾಲೇಜಲ್ಲಿ ಓದ್ ಬಂದಂಥವ್ರು, ಲಾ ಸ್ಟೂಡೆಂಟ್. ಇವತ್ತು ಯಾವ ಕೇಸನ್ನು ಹೇಗೆ ಸಾಲ್ವ್ ಮಾಡಬೇಕು ಅಂತೇಳಿ ತುಂಬ ನಾಲೆಡ್ಜ್ ಇರುವಂಥ ವ್ಯಕ್ತಿ ಸೈಮನ್ ಅವರು. ಅಂಥ ಒಬ್ಬ ದಕ್ಷ ಅಧಿಕಾರಿ ಎಸ್ I ಟಿಯಲ್ಲಿದ್ದಾರೆ. ಇನ್ನು ಇವರ ಜೊತೆಯಲ್ಲಿ ಸಿಬ್ಬಂದಿಗಳಿದ್ದಾರೆ. ಮಂಜುನಾಥ್ ಗೌಡ ಅಂತೇಳಿ ಇನ್ಸ್ಪೆಕ್ಟರ್ ನೋಡಿದ್ವಿ, ಗುಣಪಾಲ್ ಅಂತೇಳಿ ಇನ್ಸ್ಪೆಕ್ಟರ್ ನೋಡಿದ್ವಿ. ಅವರ ಟ್ರ್ಯಾಕ್ ರೆಕಾರ್ಡನ್ನು ಕೂಡ ನೋಡಿ. ಮಂಜುನಾಥ್ ಗೌಡ್ರ ಮೇಲೆ ಅಲಿಗೇಷನ್ ಮಾಡ್ತಾರೆ ಆರಂಭದಲ್ಲಿ, ಚಿನ್ನಯ್ಯನಿಗೆ ಹೆದರ್ಸಿದ್ರು ಬೆದರ್ಸಿದ್ರು ಅಂತೇಳಿ. ಈಗ ಚಿನ್ನಯ್ಯನೇ ಒಪ್ಕೊಂಡವನಲ್ಲ, ಯಾರು ಹೆದರ್ಸಿದ್ರು ಯಾರು ಬೆದರ್ಸಿದ್ರು ಅಂತೇಳಿ ಸುಮ್ಮನೆ ಆ ಮಂಜುನಾಥ್ ಗೌಡ್ರ ಮೇಲೆ ಗೂಬೆ ಕೂರಿಸುವಂಥ ಕೆಲಸವನ್ನ ಮಾಡಿದ್ರು. ಇನ್ನು ಗುಣಪಾಲ್ ಬಂಟ್ವಾಳ ಕೆ ಸ್ಟೇಷನಲ್ಲಿ ಇರುವಂಥದ್ದವರು, ತುಂಬ ಸೆನ್ಸೇಷನಲ್ ಸ್ಟೇಷನ್. ಇವತ್ತು ಬಂಟ್ವಾಳ ಹೋಗ್ಬಿಟ್ಟು ಎಷ್ಟೋ ಜನ ಮನೆಯಲ್ಲಿರುವಂಥ ಗೃಹಿಣಿಯರನ್ನ ಕೇಳಿ, ಅವ್ರ ಮನೆಯಲ್ಲಿರುವಂಥ ಪುರುಷರು ಅಡ್ಡದಾರಿ ಹಿಡಿತಾ ಇದ್ರು, ದಂಧೆ ಮಟ್ಕ ಬೇರೆ ಬೇರೆ ಜೂಜ್ಗೆಲ್ಲ ಆಸ್ತಿ ಪಾಸ್ಗಳನ್ನ ಮಾರಿ ಹೋಗ್ತಾ ಇದ್ರು. ಅದೆಲ್ಲವನ್ನು ಕೂಡ ತಡೆದ್ರಲ್ಲಿ ಎತ್ತಿದ ಕೈ ಈ ಗುಣಪಾಲ್ ಅವರು. ಇವರ ಜೊತೆಯಲ್ಲಿ ಟೀಮ್ ಕೂಡ ಇದೆ. ಒಬ್ಬೊಬ್ಬರು ಕೂಡ ನಾವು ನಮ್ಮ ಹೆಸರಿಗೆ ಮಾಡಬೇಕು ಅಂತ ಮಾಡ್ತಿಲ್ಲ, ಆಸ್ ಅ ಟೀಮಾಗಿ ಕೆಲಸ ಮಾಡ್ತಾರೆ ಎಸ್ I T ಅವರು. ಹಾಗಾಗಿ ಅವ್ರು ಕೆಲಸ ಮಾಡ್ತಾರಿಂದ ಇವತ್ತು ಇಲ್ಲಿಯವರೆಗೂ ಕೂಡ ಬಂದು ನಿಂತಿದೆ. ಒಂದು ಮಾತನ್ನ ಹೇಳ್ತೀನಿ, ನಾಣ್ಯವನ್ನ ಚಿಮ್ಮಾಗಿದೆ, ಅದು ಹೆಡ್ ಬೀಳುತ್ತೋ ಟೈಲ್ ಬೀಳುತ್ತೋ ಗೊತ್ತಿಲ್ಲ, ಆದರೆ ಒಂದಂತೂ ಸತ್ಯ, ಸತ್ಯ ಹೊರಗೆ ಬರುತ್ತೆ. ಸತ್ಯ ಶೋಧನೆಗಿಳಿದಿರುವಂಥ ಈ ಟೀಮ್ ಹಂಡ್ರೆಡ್ ಪರ್ಸೆಂಟ್ ಸತ್ಯವನ್ನು ಹೊರಹಾಕುತ್ತೆ, ವೆರಿ ಶಾರ್ಟ್ಲಿ, ಡ್ಯಾಮ್ ಶೋರ್.